ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಈ ಕತೆ ಬಗ್ಗೆ ಹೇಳೋಣ ಅಂತ. ಯಾರಿಗೆಲ್ಲ ಪುಸ್ತಕ ಓದೋಕ್ಕೆ ಇಂಟ್ರೆಸ್ಟ್ ಇದೆ ಅವ್ರಿಗೆ ಹೆಲ್ಪ್ ಆಗಲಿ ಅಂತ. ಈ ಕಾರ್ವಲೋ ಅನ್ನೋ ಪುಸ್ತಕ ತುಂಬ ಚೆನ್ನಾಗಿದೆ. ಇದು ಒಂದು ಹಳ್ಳಿಗಾಡಿನಲ್ಲಿ ನಡೆಯುವಂತಹ ಕಥೆಯಾಗಿರುತ್ತೆ. ಅಂದರೆ ಹಳ್ಳಿ ಕಗ್ಗಾಡಿನ ಪ್ರದೇಶದಲ್ಲಿರುವಂತಹ ಜನರು ಹಳ್ಳಿಯ ಮಂದಣ್ಣ, ಪ್ರಭಾಕರ, ವೆಂಕಟ, ಕರಿಯಪ್ಪ ಮುಂತಾದವರೊಡನೆ ಬೆರೆತು ಒಬ್ಬ ವಿಜ್ಞಾನಿ ಕಾರ್ವಲೋ ಕಾಲಜ್ಞಾನಿಯಾಗಿ ರೂಪುಗೊಳ್ಳುವಂತಹ ಅಚ್ಚರಿಯ ಕಥೆಯಾಗಿದೆ. ಈ ಕಥೆಯಲ್ಲಿ ಧರ್ಮ, ಧ್ಯಾನ, ತಪಸ್ಯಗಳಂತೆಯೇ ವಿಜ್ಞಾನವು ಸಾಕ್ಷಾತ್ಕಾರ ದಾರಿ ಎಂದು ಪ್ರತಿಪಾದಿಸುವಂತಹ ಕೃತಿಯಾಗಿದೆ. ಇದು ಕನ್ನಡದಲ್ಲಿ ಇದೆ ಹಾಗೂ ಹಿಂದಿ, ಇಂಗ್ಲೀಷ್ ಮತ್ತು ಮಲಯಾಳಂ ಮತ್ತು ಜಪಾನಿಯಲ್ಲಿ ಸಹ ಇದು ಪ್ರಕಟವಾಗಿದೆ. ಯಾರಿಗೆಲ್ಲ ಕತೆ ಓದೋಕ್ಕೆ ಇಂಟ್ರೆಸ್ಟ್ ಇದೆ ಅವರು ತಗೊಂಡು ಕತೆ ಓದಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಈ ಕಥೆನ ನಮ್ಮ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು ಕತೆ. ಓದಿ ತಿಳ್ಕೊಳ್ಳಿ ನೀವು ಅಂತ. ಯಾರಿಗೆಲ್ಲ ಬೇಜಾರಾಗಿರುತ್ತೆ ಅವ್ರ ಕತೆ ಓದಿದರೆ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಹಾಗಾಗಿ ನಾನು ಇದನ್ನು ಕಥೆಯನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಕೆಲವೊಬ್ರಿಗೆ ಗೊತ್ತಾಗೋದಿಲ್ಲ ಯಾವ ಕತೆ ಓದೋಣ ಅಂತ ಹೇಳಿ. ಅದಕ್ಕೆ ನಾನು ಈ ಕತೆ ನನಗಿಷ್ಟ ಆಯಿತು ತುಂಬ, ಅದಕ್ಕೆ ನಿಮಗೂ ಹೇಳ್ತಾ ಇದ್ದೀನಿ. ನಿಮಗಿಷ್ಟ ಆದರೆ ತಗೊಂಡು ಓದಿ, ನೀವು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫಾಲೋ ಮಾಡಿ, ಶೇರ್ ಮಾಡಿ. Thank you friends.